Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹುಣಸೂರು ತಾಲೂಕಿನಲ್ಲಿರುವ gaddige kendaganeshwara ಸ್ವಾಮಿ temple ಗೆ ಬಂದಿದ್ದೀವಿ. ಈ gaddige ಗ್ರಾಮ ಮೈಸೂರಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ಹತ್ರದಲ್ಲಿ ನಿಮಗೆ ಸಿಗುತ್ತೆ. mysore ಸಿಟಿಯಿಂದ ಈ gaddige ಗ್ರಾಮಕ್ಕೆ ಸಾಕಷ್ಟು ಸಿಟಿ ಬಸ್ಗಳು ಅವೈಲೇಬಲ್ ಇದೆ. ಹಾವೇರಿ ಮೂಲದವರಾದ ಶ್ರೀ ಗುರು kendaganeshwara ಸ್ವಾಮಿಯವರು ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಿದ ದೇವಾಲಯ ಈ ಗದ್ದಿಗೆಯಲ್ಲಿದೆ. ಈ ದೇವಸ್ಥಾನದಲ್ಲಿ ಶ್ರೀ ಗುರು kendaganeshwara ಸ್ವಾಮಿಯವರ gaddige ಹಾಗೂ ವೀರಭದ್ರೇಶ್ವರ ಮತ್ತು ಮಹದೇಶ್ವರ ಸ್ವಾಮಿಯವರ ಉದ್ಭವ ಮೂರ್ತಿ ಇದೆ. ಈ ದೇವಸ್ಥಾನದ ಪಕ್ಕದಲ್ಲಿ ಲಕ್ಷ್ಮಣ ತೀರ್ಥ ಅನ್ನೋ ನದಿ ಹರಿಯುತ್ತೆ. ಈ ನದಿಯಲ್ಲಿ ಸ್ನಾನ ಮಾಡಿ ಮಡಿಯಿಂದ ದೇವರನ್ನ ಬೇಡಿದರೆ ಮದುವೆಯಾಗದವರಿಗೆ ಮದುವೆ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲಿ ಇದೆ. mysore ಮಹಾರಾಜರ ಆರಾಧ್ಯ ದೈವರಾದ ಶ್ರೀ ಗುರು kendaganeshwara ಸ್ವಾಮಿಯವರ ಆಶೀರ್ವಾದವನ್ನ ಪಡೆಯೋದಕ್ಕೆ ಅಪಾರವಾದ ಭಕ್ತರು ರಾಜ್ಯದ ಎಲ್ಲಾ ಕಡೆಯಿಂದ ಇಲ್ಲಿಗೆ ಬರ್ತಾರೆ. ಈ ದೇವಸ್ಥಾನ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಓಪನ್ ಇರುತ್ತೆ. ಈ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆಂದೇ ಈ ದೇವಸ್ಥಾನದಲ್ಲಿ ಮೂರು ಹೊತ್ತು ಅನ್ನದಾಸೋಹದ ವ್ಯವಸ್ಥೆ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ, ಹಾಗೇನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆ ತನಕ, ರಾತ್ರಿ ಏಳು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೆ ಬಲಭಾಗದಲ್ಲಿ ಶ್ರೀ ವಿನಾಯಕನ ದರ್ಶನವಾಗುತ್ತೆ. ಶ್ರೀ ಸಿದ್ಧಿವಿನಾಯಕನ ದರ್ಶನ ಮಾಡಿ ಪ್ರಸಾದವನ್ನ ತಗೊಂಡು ನಾವಿವಾಗ ಮುಂದೆ ಹೊರಟ್ವಿ. ಶ್ರೀ ಗುರು kendaganeshwara ಸ್ವಾಮಿಯವರು ಅಗ್ನಿಕುಂಡದ ಮೇಲೆ ಕುಳಿತು ಧ್ಯಾನ ಮಾಡ್ತಿರ್ತಾರೆ. ಹಾಗಾಗಿ ಇವರನ್ನ kendaganeshwara ಸ್ವಾಮಿ ಅಂತ ಕರೆಯಲಾಗುತ್ತೆ. ಪವಾಡ ಪುರುಷರಾದ ಶ್ರೀ kendaganeshwara ಸ್ವಾಮಿಯವರು ನಂಜನಗೂಡಿನಲ್ಲಿ ಹಲವಾರು ಪವಾಡಗಳನ್ನು ಮಾಡಿ gaddige ಎಂಬ ಈ ಗ್ರಾಮದಲ್ಲಿ ಬಂದು ಐಕ್ಯರಾಗುತ್ತಾರೆ. ಹಾಗಾಗಿ ಇಲ್ಲಿ ಶ್ರೀ ಗುರು kendaganeshwara ಸ್ವಾಮಿಯವರ gaddige ಇದೆ. ಪ್ರತಿ ವರ್ಷ ಶಿವರಾತ್ರಿ ಆದ್ಮೇಲೆ ಇಲ್ಲಿ ಅದ್ದೂರಿಯಾದ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ವರ್ಷ ಶಿವರಾತ್ರಿ ಆದ್ಮೇಲೆ ಇಲ್ಲಿ ನಡೆದ ದೊಡ್ಡ ಜಾತ್ರೆಯ ವಿಡಿಯೋ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ದೇವಸ್ಥಾನ ಅಂತೂ ನೋಡೋದಕ್ಕೆ ತುಂಬಾ ದೊಡ್ಡದಾಗಿ ಹಾಗೆ ಪೀಸ್ಫುಲ್ ಆಗಿ ಇದೆ. ದೇವಸ್ಥಾನದ ಒಳಗಡೆ ನೀವು ಹೋಗ್ತಿದ್ದ ಹಾಗೇನೆ ದೊಡ್ಡ ದೊಡ್ಡ ರಾಜಗೋಪುರಗಳು ಹಾಗೆ ಸುಂದರವಾಗಿ ಕೆತ್ತನೆಯುಳ್ಳ ಕಂಬಗಳನ್ನ ನೀವು ಕಾಣಬಹುದು.
ಈಗ ನೀವು ನೋಡ್ತಾ ಇರೋದು temple ನ ಇನ್ಸೈಡ್ ವ್ಯೂ. ದೇವಸ್ಥಾನದ ಒಳಗಡೆ ವಿಶಾಲವಾದ ಜಾಗ ಇದೆ. ನಮಗೆ ಬಲಭಾಗದಲ್ಲಿ ಶ್ರೀ kendaganeshwara ಸ್ವಾಮಿಯವರ ಗದ್ದಿಗೆ ಕಾಣಿಸುತ್ತೆ ಹಾಗೂ ಅದರ ಪಕ್ಕದಲ್ಲೇನೆ ಎಡಭಾಗದಲ್ಲಿ ಮಹದೇಶ್ವರರ ಉದ್ಭವ ಮೂರ್ತಿ ಇದೆ. ದೇವಸ್ಥಾನದ ಒಳಭಾಗದಲ್ಲಿ ಕ್ಯಾಮ್ರಾ ಅಲೋ ಇರೋದಿಲ್ಲ, ಹಾಗಾಗಿ ನಾನು ನಿಮಗೆ ದೂರದಿಂದನೇ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರೋದು ಮಹದೇಶ್ವರ ಸ್ವಾಮಿಯವರ ಉದ್ಭವ ಮೂರ್ತಿ ಇರುವ ಒಂದು ಜಾಗ. ಇದರ ಪಕ್ಕದಲ್ಲೇನೆ ಶ್ರೀ kendaganeshwara ಸ್ವಾಮಿಯವರ ಗದ್ದಿಗೆ ಇದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಫೀಸ್ ಇರೋದಿಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳು ಕೂಡ ನೀವು ನೋಡ್ಬೋದು. ಈಗ ನಾವು ದೇವರ ದರ್ಶನ ಮಾಡಿ ಪ್ರಸಾದ ಮಂದಿರಕ್ಕೆ ಹೊರಟ್ವಿ. ದೇವಸ್ಥಾನದ ಇನ್ಸೈಡ್ ವ್ಯೂ ಅಂತೂ ಸೇಮ್ ನಮಗೆ ಎಂ ಎಂ ಹಿಲ್ಸ್ನಲ್ಲಿ ನಾವು ಬೆಟ್ಟದ ದೇವಸ್ಥಾನವನ್ನು ನೋಡಿದಾಗ ಹೇಗೆ ಫೀಲ್ ಕೊಡುತ್ತೋ ಇದು ಕೂಡ ನಮಗೆ ಹಾಗೇನೇ ಇದೆ ಅಂತ ಅನಿಸುತ್ತೆ. ನಿಮಗೂ ಕೂಡ ಈ ಪ್ಲೇಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ದೇವರ ದರ್ಶನ ಮಾಡಿ, ಆಶೀರ್ವಾದ ಪಡ್ಕೊಂಡು ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಳಿ. ಈ ದೇವಸ್ಥಾನ ಮುಖ್ಯವಾಗಿ ಶಾಂತತೆ ಮತ್ತು ಶಕ್ತಿಗೆ ಹೆಸರುವಾಸಿಯಾಗಿದೆ. ವಿಡಿಯೋದ ಸ್ಟಾರ್ಟಿಂಗಲ್ಲೇ ನಾನು ನಿಮಗೆ ಹೇಳಿದ್ದೆ, ಇಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಉದ್ಭವ ಮೂರ್ತಿ ಕೂಡ ಇದೆ ಅಂತ. ಅದನ್ನು ನೀವೀಗ ನೋಡ್ಬೋದು. ಇಂತಹ ಹಲವಾರು ಪವಾಡಗಳನ್ನೊಳಗೊಂಡ ಈ ದೇವಸ್ಥಾನಕ್ಕೆ ನೀವು ಮಿಸ್ ಮಾಡದೆ ಭೇಟಿ ಕೊಡ್ತೀರಾ ಅಂತ ಭಾವಿಸ್ತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye. Thanks for watching. Please subscribe my YouTube channel Bhuviloka.